ಚಳಿ ಚಳಿ ತಾಳೆನು ಈ ಚಳಿಯ ಅಂಬರೀಷ್ ಅಂಬಿಕಾ ಜೋಡಿ ಮೋಡಿ ಮಾಡಿದ ಚಕ್ರವ್ಯೂಹ ಸಿನಿಮಾದ ಸೂಪರ್ ಹಿಟ್ ಹಾಡು ಇದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿರುವ ನಟ darshan ಅವರು ಚಳಿ ತಾಳಲಾರದೆ ಒತ್ತಾಡುತ್ತಿದ್ದಾರೆ. ಇಂದು ಈ ಪ್ರಕರಣದ ವಿಚಾರಣೆ ನಡೆದಿದ್ದು, darshan ಪವಿತ್ರ ಗೌಡ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಆರೋಪಿಗಳು ಹಾಜರಾಗಿದ್ದರು. ಉಳಿದ ಆರೋಪಿಗಳು ಖುದ್ದು ಕೋರ್ಟ್ಗೆ ಹಾಜರಾಗಿದ್ದಾರೆ. ಮೊದಲಿಗೆ ನ್ಯಾಯಾಧೀಶರು ಆರೋಪಿಗಳ ಹಾಜರಾತಿ ಪಡೆದರು. ಈ ವೇಳೆ ಆರೋಪಿ ನಾಗರಾಜ್ ಅವರು ಬೆಡ್ಶೀಟ್ಗೆ ಮನವಿ ಮಾಡಿದ್ರು. ಮನೆಯವರು ತಂದು ಕೊಟ್ಟರು ಕೊಟ್ಟಿಲ್ಲ ಅಂತ ವಿಸಿ ಮೂಲಕ ನಾಗರಾಜ್ ಅವರು ಮನವಿ ಮಾಡಿದ್ರು. ಈ ವೇಳೆ ನಟ darshan ಎಲ್ಲರಿಗೂ ಹೀಗೆ ಆಗ್ತಿದೆ, ತುಂಬಾ ಚಳಿ ಇದೆ, ರಾತ್ರಿ ನಿದ್ದೆ ಇಲ್ಲದೆ ಕೂರ್ತಾ ಇದ್ದೀವಿ, ಲಾಯರ್ ತಂದರು ಕೊಡ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ ಅಂತ ಹೇಳಿದ್ದಾರೆ. ಆರೋಪಿಗಳ ಮನವಿ ಆಲಿಸಿದ ಜಡ್ಜ್ ಮಿನಿಮಮ್ ಏನಿದೆ ಕೊಡಿ, ಅವರು ಮನುಷ್ಯರೇ ತಾನೇ ಅಂತ ಬೆಡ್ಶೀಟ್ ಕೊಡಲು ಸೂಚನೆ ನೀಡಿದ್ದಾರೆ. ಜೈಲು ಅಧಿಕಾರಿಗಳಿಗೆ ಜಡ್ಜ್ ಸೂಚನೆ ಕೊಟ್ಟಿದ್ದು ಬೆಡ್ಶೀಟ್ ಒದಗಿಸುವಂತೆ ಹೇಳಿದ್ದಾರೆ. ಮಲಗದೆ ನಿದ್ದೆ ಇಲ್ಲದೆ ಕೂರ್ತಾ ಇದ್ದೀವಿ ಅಂತ ನ್ಯಾಯಾಧೀಶರ ಮುಂದೆ darshan ಅಳಲು ತೋಡಿಕೊಂಡಿದ್ದಾರೆ. ಬೆಡ್ಶೀಟ್ಗೆ darshan ಮನವಿ ಮಾಡಿದ್ದು, ಮತ್ತೊಬ್ಬ ಆರೋಪಿ ನಾಗರಾಜ್ ಕೂಡ ಬೆಡ್ಶೀಟ್ಗೆ ಮನವಿ ಮಾಡಿದ್ದಾರೆ. ಇಲ್ಲಿ ಚಳಿ ಜಾಸ್ತಿ ಇದೆ, ಬೆಡ್ಶೀಟ್ ಕೊಡ್ತಾ ಇಲ್ಲ, ವಕೀಲರು ತಂದು ಕೊಟ್ಟರು ಕೊಡ್ತಿಲ್ಲ, ಇವರು ಕೂಡ ಕೊಡ್ತಿಲ್ಲ ಅಂತ ಬೆಡ್ ಕೊಡಿಸಲು ಮನವಿಯನ್ನ ಕೂಡ ಮಾಡಿದ್ದಾರೆ. ಅಂತಿಮವಾಗಿ ಚಳಿ ಇದೆ ಅಲ್ವಾ, ಕೊಡಿ ಅಂತ ಜಡ್ಜ್ ಸೂಚಿಸಿದ್ದಾರೆ. ಜೈಲರ್ಗೆ ಜಡ್ಜ್ ತರಾಟೆ ತೆಗೆದುಕೊಂಡಿದ್ದಾರೆ. ಅಗತ್ಯ ವಸ್ತುಗಳನ್ನ ಕೊಡೋಕೆ ಏನು ನಿಯಮದಲ್ಲಿ ಏನಿದೆಯೋ ಅದನ್ನ ಕೊಡಿ, ಚಳಿ ಇದೆ ಬೆಡ್ಶೀಟ್ ಕೊಡಲ್ಲ ಅಂದ್ರೆ ಹೇಗೆ ಅಂತ ಜೈಲಧಿಕಾರಿ ಶಂಕರ್ಗೆ ಜಡ್ಜ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಡಿಸೆಂಬರ್ ಮೂರಕ್ಕೆ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.